ಹಾಯ್ ಹೆಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. J D R Jyothi vlogsಗೆ ಎಲ್ಲರಿಗೂ ಸ್ವಾಗತ. Welcome back to my YouTube channel. ಬನ್ನಿ, ಇವತ್ತು ನಾನು ಯಾವ ರೆಸಿಪಿ ತೊಗೊಂಬಂದಿದ್ದೀನಿ ಅಂದರೆ ಚಿಕನ್ ಮಸಾಲ ಲೆಗ್ ಪೀಸ್. ಹೆಸರು ಕೇಳ್ತಾ ಇದ್ದಾನೆ ಡಿಫ್ರೆಂಟಾಗಿದೆ ಅನಿಸ್ತಾ ಇದೆ ಅಲ್ವಾ? ಹಾಗೆ ಇದು ರುಚಿನೂ ಅಷ್ಟೇ ಡಿಫ್ರೆಂಟಾಗಿದೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಚಿಕನ್ ಲೆಗ್ ಪೀಸ್ ತೊಗೊಂಡಿದ್ದೀನಿ ನಾನು, ಒಂದು ಹತ್ತು ಪೀಸ್ ತೊಗೊಂಡಿದ್ದೀನಿ. ಮತ್ತು ಮೊಟ್ಟೆ ತೊಗೊಂಡಿದ್ದೀನಿ, ಒಂದು ನಾ ಮೂರರಿಂದ ನಾಲ್ಕು ಮೊಟ್ಟೆ ತೊಗೊಂಡಿದ್ದೀನಿ. ಆಲೂಗೆಡ್ಡೆ ಬೇಯಿಸಿಟ್ಕೊಂಡಿದ್ದೀನಿ. ಪೆಪ್ಪರ್ ಪೌಡರು, ಚಿಲ್ಲಿ ಪೌಡರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬ್ರೆಡ್ ಕ್ರಮ್ಸು, ಜೀರಾ ಪೌಡರು, ಗರಂ ಮಸಾಲ, ಅರಿಶಿನ ಪೌಡ್ರು, ಇದಿಷ್ಟು ಬೇಕಾಗುತ್ತೆ. ಮೊದಲಿಗೆ ಚಿಕನ್ನ ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಅದಕ್ಕೆ ಫಸ್ಟಿಗೆ ಒಂದು ತಟ್ಟೆ ತೊಗೊಂಡಿದ್ದೀನಿ. ಒಂದು ತಟ್ಟೆಗೆ ಚಿಕನ್ ಹಾಕ್ಕೊತಾ ಇದ್ದೀನಿ, ಚಿಕನ್ ಲೆಗ್ ಪೀಸಸ್ಸು. ಆ್ಯಕ್ಚುಲಿ ಇನ್ನೊಂದು ಏನಂದರೆ, ಚಿಕನ್ ಲೆಗ್ ಪೀಸ್ಗೆ ಮೇಲೆ ಒಂದೊಂದು ಕಟ್ ಹೊಡಿಬೇಕು. ಮೇಲೆ ಚಾಕುವಿಂದ ಕುಯ್ಕೊಂಡ್ರೆ ಮಸಾಲ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಚಾಕುವಿಂದ ಕುಯ್ಕೊಳ್ಳಿ. ನಾನು ಚಾಕುವಿಂದ ಕುಯ್ಯೋದು ಮರ್ತುಬಿಟ್ಟೆ. ಮರ್ತು ಮಸಾಲೆ ಹಾಕಿ ಆಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೀವು ಫಸ್ಟೇ ಹೇಳ್ತಾ ಇದ್ದೀನಿ, ನಾನು ಚಾಕುವಿಂದ ಕುಯ್ಯೋದನ್ನ ಮರ್ತಿದ್ದೀನಿ, ನೀವು ಮರಿಬೇಡಿ, ನೀವು ಚಾಕುವಿಂದ ಕಟ್ ಮಾಡ್ಕೊಳ್ಳಿ ಅಂತ ಮೊದಲೇ ಹೇಳ್ತಾ ಇದ್ದೀನಿ. ಈಗ ಫಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ ಚಿಕನ್ಗೆ. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಜಾಸ್ತಿನೂ ಬೇಡ, ಕಡಿಮೆ ಬೇಡ, ರುಚಿಗಷ್ಟು ಅಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಯಾಕೆಂದರೆ ನಾವು ಕಲಿಸ್ಬೇಕಾದ್ರೆ ಒಂದು ಸತಿ ಹಾಕೋತೀವಿ, ಅದಕ್ಕೋಸ್ಕರ. ಇದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಆದಮೇಲೆ ನೆಕ್ಸ್ಟು ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಚಿಲ್ಲಿ ಪೌಡ್ರನ್ನ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಖಾರನೂ ಇರುತ್ತೆ. ಯಾಕೆಂದರೆ ಖಾರ ತಿನ್ನೋರು ತಿಂತಾರೆ, ಇಲ್ಲ ತಿನ್ನದೇ ಇದ್ದವ್ರಿಗೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಬೇಕಲ್ವ, ಮಕ್ಕಳು ತಿನ್ನೋದಿದ್ದರೆ ಖಾರ ಕಡಿಮೆ ಹಾಕ್ಕೊಳ್ಳಿ. ನಾನು ಮಕ್ಕಳು ತಿಂತಾರೆ, ಅದಕ್ಕೆ ಸ್ವಲ್ಪ ಖಾರ ಕಡಿಮೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಒಂದು ಒಂದೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ನೀವು ಕಡಿಮೆ ಮಾಡೋದಾದ್ರೆ ಸ್ವಲ್ಪ ಹಾಕ್ಕೊಳ್ಳಿ, ನಾನು ಜಾಸ್ತಿ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಜಾಸ್ತಿ ಹಾಕ್ಕೊತಾ ಇದ್ದೀನಿ. ಈಗ ಇದನ್ನಿಷ್ಟು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡಿ, ಮಿಕ್ಸ್ ಮಾಡ್ಬೇಕಂತ ನಾನು ಆಲ್ರೆಡಿ ಹೇಳಿದ್ನಲ್ಲ, ನಾನು ಚಾಕುವಿಂದ ಕಟ್ ಮಾಡ್ಕೊಂಡಿರಲಿಲ್ಲ ಅಂತ. ಹಾಗಾಗಿ ನಾನು ಇವಾಗ ಕಟ್ ಹಾಕೋತಾ ಇದ್ದೀನಿ ಅದಕ್ಕೆ. ಯಾಕೆಂದರೆ ಮರ್ತು ಬಿಟ್ಟಿದ್ದೆ ನಾನು, ಪಟ ಪಟ ಮಾಡೋಣ ಅಂತ. ಮಕ್ಕಳು ಬೇರೆ ಹಿಂಸೆ ಕೊಡ್ತಾಯಿದ್ರು, ಬೇಗ ಮಾಡ್ಕೊಡಮ್ಮ ಅಂತ. ಹಾಗಾಗಿ ನಾನು ಮರ್ತೋಗ್ಬಿಟ್ಟಿದ್ದೆ. ಹಾಗಾಗಿ ಇವಾಗ ನಾನು ಸ್ವಲ್ಪ ಅರ್ಧದಲ್ಲೇ ಮಸಾಲೆ ನಿಲ್ಲಿಸಿ ಕಟ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ನಿಮಗೆ ಫಸ್ಟೇ ನಾನು ಏನು ಹೇಳಿದೆ, ಫಸ್ಟೇ ನೀವು ಕಟ್ ಮಾಡ್ಕೊಬಿಡಿ, ಮರಿಬೇಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಮರ್ತಾಗೆ ನೀವು ಮರಿಬಾರ್ದು ಅಂತ ಫಸ್ಟೇ ಹೇಳಿದೆ ನಾನು. ಈಗ ಈಗ ಎಲ್ಲದಕ್ಕೂ ಅಷ್ಟೇ, ಎಲ್ಲದಕ್ಕೂ ಕಟ್ ಹಾಕೋತಾ ಇದ್ದೀನಿ. ಎಲ್ಲ ಚಿಕನ್ಗೂ ಎಲ್ಲ ಚಿಕನ್ಗೂ ಕಟ್ ಹಾಕ್ಕೊಂಡ್ರೆ ಮಸಾಲೆ ಎಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಹಾಗಾಗಿ ಈ ಥರ ಹಾಕ್ಕೊತಾ ಇದ್ದೀನಿ. ಯಾರು ಫಸ್ಟ್ ಟೈಮ್ ನಮ್ಮ ವೀಡಿಯೋ ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲ ಬೆಲ್ ಬಟನ್ ಪ್ರೆಸ್ ಮಾಡಿ. ನಾನು ಏನೇ ವೀಡಿಯೋ ಹಾಕೋರು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಇನ್ನೊಂದು ವಿಷಯ ಏನಂದರೆ, ವೀಡಿಯೋನ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಾನು ಏನು ಹಾಕಿದ್ದೀನಿ, ಯಾವ ಥರ ಮಾಡಿದ್ದೀನಿ ಅಂತ ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ವೀಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ ಅಂತ ಹೇಳ್ತಾ ಬನ್ನಿ. ನೆಕ್ಸ್ಟು ಇದಕ್ಕೆ ಇಷ್ಟ ಆಯಿತು, ಕಟ್ಟೆಲ್ಲ ಹಾಕ್ಕೊಂಡಾಯಿತು. ನೆಕ್ಸ್ಟ್ ಇದಕ್ಕೆ ಅರಿಶಿನ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪೌಡ್ರ್ ಹಾಕಿ ನೀಟಾಗಿ ಕಲಿಸ್ಕೊಬೇಕು.
ಜಾಸ್ತಿ ಏನು ಬೇಡ, ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ ಅರಿಶಿನ ಪೌಡ್ರು. ಈಗ ಇಷ್ಟನ್ನು ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀನಿ ನೋಡಿ. ಚಿಕನು ಅರಿಶಿನ ಎಲ್ಲ ನೀಟಾಗಿ ಹೊಂದ್ಕೋಬೇಕು, ಆ ಥರ ನಾವು ನೀಟಾಗಿ ಕಲಿಸ್ಕೋಬೇಕು ಕೈಯಲ್ಲೇ. ನೋಡಿ, ಈ ಥರ ನಾವು ಪೀಸ್ ಪೀಸ್ ಮಾಡಿದ್ದೀವಲ್ಲ, ಮಧ್ಯ ಚಾಕುಲಿ ಪೀಸ್ ಮಾಡಿದ್ದೀವಲ್ಲ, ಅದೆಲ್ಲ ನೀಟಾಗಿ ಹಿಂಗೆ ಕೈಯಲ್ಲಿ ಹಿಂಗೆ ಇಸ್ಕಿ ಕಲಿಸ್ಕೊಂಡ್ರೆ ನೀಟಾಗಿ ಒಳಗಡೆ ಎಲ್ಲ ಮಸಾಲ ಉಪ್ಪು ಎಲ್ಲ ನೀಟಾಗಿ ಹಿಡ್ಕೊಳ್ಳುತ್ತೆ. ಆಗ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟು ಇರುತ್ತೆ. ಹಾಗಾಗಿ ಈ ಥರ ಮಾಡ್ಕೊತಾ ಇದ್ದೀನಿ. ಇದಾದಮೇಲೆ ಈಗ ನೆಕ್ಸ್ಟ್ ಒಂದು ಹತ್ತು ನಿಮಿಷ ಬಿಡೋಣ. ಅದನ್ನು ಬಿಟ್ಬಿಟ್ಟು ಬಾ ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಯಿಲ್ ಹಾಕ್ಕೊತಾ ಇದ್ದೀನಿ. ಜಾಸ್ತಿ ಬೇಡ, ಒಂದು ಎರಡರಿಂದ ಮೂರು ಮೂರುವರೆ ಸ್ಪೂನ್ ಹಾಕೊಂಡ್ರೆ ಸಾಕು. ಅಷ್ಟನ್ನು ಹಾಕ್ಬಿಟ್ಟು ಈಗ ಎಣ್ಣೆ ಸ್ವಲ್ಪ ಕಾಯ್ದ ಮೇಲೆ ಎಲ್ಲ ಚಿಕನ್ ಮ್ಯಾರಿನೇಟ್ ಮಾಡ್ಕೊಂಡಿದ್ನಲ್ಲ, ಆ ಚಿಕನ್ ಎಲ್ಲನೂ ಹಾಕ್ಕೊತಾ ಇದ್ದೀನಿ. ಒಂದು ಸರಿ ಫ್ರೈ ಮಾಡ್ಕೋಬೇಕು ಚಿಕನ್ನ. ಫ್ರೈ ಮಾಡಿಕೊಂಡು ಆಮೇಲೆ ನಾವು ಎಣ್ಣೆಲಿ ಕರಿಯೋಕೆ ಕರಿಬೇಕು. ಯಾಕೆಂದರೆ ಫ್ರೈ ಆಗಲಿಲ್ಲ ಅಂದರೆ ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಆಗಲ್ಲ, ಇದು ಸ್ವಲ್ಪ ಅರ್ಧಂಬರ್ಧ ಬೆಂದಂಗೆ ಆಗುತ್ತೆ. ಅದಕ್ಕೋಸ್ಕರ ಫಸ್ಟ್ ಈ ಥರ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ, ಚೆನ್ನಾಗಿ ಬೆಂದಿರುತ್ತೆ, ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ರೋಸ್ಟ್ ಆಗಿರುತ್ತಲ್ಲ, ಒಳ್ಳೆ ತಂದೂರಿ ಥರ ರೋಸ್ಟ್ ಆಗುತ್ತೆ, ಆ ಥರ ಮಾಡ್ಕೋಬೇಕು. ನೋಡಿ, ಈಗ ಒಂದು ಕಡೆಯಿಂದ ತಳ ಇಟ್ಕೊಳ್ತಾ ಇರ್ತದೆ, ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಈಗ ಒಂದು ಕಡೆಯಿಂದ ತಿರ್ಗಿಸ್ಕೊತಾ ಇದ್ದೀನಿ. ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡು ಹಂಗೆ ಬೇಯಿಸ್ಕೊತಾ ಇರಬೇಕು. ಯಾಕೆಂದರೆ ನೀರು ಹಾಕೋಂಗಿಲ್ಲ, ಬರೀ ಎಣ್ಣೆಲೇ ಬೇಯಬೇಕು. ನೀರು ಹಾಕಿದ್ರೆ ಏನಾಗ್ಬಿಡುತ್ತೆ, ತೆಳುವಾಗಿ ಸ್ವಲ್ಪ ಗೊಜ್ಜು ಥರ ಆಗಿಬಿಡುತ್ತೆ. ನಮಗೆ ಗೊಜ್ಜು ಥರ ಬೇಡ, ಹಾಗಾಗಿ ಈ ಥರ ಮಾಡ್ಕೋಬೇಕು. ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ ನೋಡಿ. ಈಗ ಇಷ್ಟ ಆಗಿದೆ. ಇಷ್ಟಾದರೆ ಸಾಕು, ಜಾಸ್ತಿ ಏನು ಬೆಂದೋಗ್ಬೇಕಂತೇನಿಲ್ಲ. ಈಗ ಮೂಳೆಯಿಂದ ಚಿಕನ್ ಎಲ್ಲ ಈಚೆ ಬರೋ ಥರ ಆಗಿದೆ ನೋಡಿ. ಈ ಥರ ಆದರೆ ಸಾಕು. ಈ ಥರ ಆದರೆ ಚೆನ್ನಾಗಿ ಬೆಂದಿದೆ ಅಂತ. ನಮಗೆ ಫುಲ್ ಬೇಯಬೇಕಾಗಿಲ್ಲ, ಅರ್ಧ ಬೆಂದರೆ ಸಾಕು. ಏಕೆಂದರೆ ಅರ್ಧ ಬೆಂದರೆ ನಮಗಿನ್ನು ಅರ್ಧ ಬಂದು ಎಣ್ಣೆಲಿ ಬೆಂದೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಇದೇ ಥರ ಬೇಕು ಅಂದರೆ ನೀವು ಈ ಥರನೇ ಮಾಡಿಕೊಂಡು ಬೇಳೆ ಸಾಂಬಾರು, ತಿಳಿ ಸಾಂಬಾರು ತಿನ್ಬೋದು, ಸಖತ್ತಾಗಿರುತ್ತೆ. ನೋಡಿ, ಮತ್ತೆ ಒಂದು ಸತಿ ಪ್ಲೇಟ್ ಮುಚ್ಚಿ ಬೇಯಿಸ್ಕೊಂಡಿದ್ದೀನಿ. ಈಗ ಚಿಕನ್ ಲೆಗ್ ಪೀಸಿಂದ ಬೇರೆ ಆಗ್ತಾಯಿದೆ ನೋಡಿ. ಈ ಥರ ಆಗೋ ಟೈಮಲ್ಲಿ ನಾವು ಗ್ಯಾಸ್ನ ಆಫ್ ಮಾಡ್ಕೊಬೇಕು. ಗ್ಯಾಸ್ನ ಆಫ್ ಮಾಡಿಕೊಂಡು ಎಲ್ಲ ಒಂದು ತಟ್ಟೆಗೆ ಎತ್ತಿಟ್ಕೊತಾ ಇದ್ದೀನಿ. ಒಂದು ತಟ್ಟೆಗೆ ಎತ್ತಿಟ್ಕೊಬೇಕು, ಯಾಕೆಂದರೆ ಸ್ವಲ್ಪ ಎಣ್ಣೆ ಇರುತ್ತಲ್ಲ ತಳದಲ್ಲ, ಆ ಎಣ್ಣೆ ಎಲ್ಲ ಚಿಕನ್ಗೆ ಇಟ್ಕೊಬಿಡುತ್ತೆ. ಫಸ್ಟ್ ಎತ್ತಿಟ್ಕೋಬೇಕು ನಾವು. ಎತ್ತಿಟ್ಕೊಂಡು ಸ್ವಲ್ಪ ಆರಿದ ಮೇಲೆ ಚಿಕನ್ ಎಲ್ಲ ಆರಬೇಕು. ಆರಿದ ಮೇಲೆ ಈಗ ಎಲ್ಲ ಚಿಕನ್ ಹಿಂಗೆ ಬಿಡಿಸ್ಕೊತಾ ಇದ್ದೀನಿ ನೋಡಿ. ಲೆಗ್ ಪೀಸಲ್ಲಿ ಎಷ್ಟು ಚಿಕನ್ ಇದೆ ಅಷ್ಟು ಚಿಕನು ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ಸಣ್ಣ ಸಣ್ಣಗೆ ಪುಡಿ ಪುಡಿ ಮಾಡ್ಕೋಬೇಕು ಅದನ್ನು. ಈಗ ನೋಡಿ, ಎಲ್ಲ ಚಿಕನು ಅದೇ ಥರ ಬಿಡಿಸ್ಕೋತಾ ಇದ್ದೀನಿ. ಈಗ ಈ ಲೆಗ್ ಪೀಸ್ನ ಎತ್ತಿಟ್ಕೋಬೇಕು, ಎಸಿಯೋಕೆ ಹೋಗಬಾರ್ದು. ನಮ್ಗೆ ಇದೇ ಬೇಕಾಗಿರೋದು ಮೇಯ್ನಾಗಿ, ಮುಖ್ಯವಾಗಿ. ಹಾಗಾಗಿ ಇದರಲ್ಲಿ ಚಿಕನ್ ಎಲ್ಲ ತೆಗಿತಾ ಇದ್ದೀನಿ. ಈಗೆಲ್ಲ ಚಿಕನ್ನು ತೆಗಿತೀನಿ. ಎಲ್ಲ ಲೆಗ್ ಪೀಸಲ್ಲೂ ಅದೇ ರೀತಿ ನಾವು ಯಾವ ಥರ ಮಾಡ್ತಾಯಿದ್ದೀನಿ ಅದೇ ರೀತಿ ಎಲ್ಲದರಲ್ಲೂ ಚಿಕನ್ ತೆಗೆದು ಈ ಥರ ಸೈಡಿಗೆ ಇಟ್ಕೊಂಡ್ರೆ ಈ ಲೆಗ್ ಪೀಸ್ನ ಎಸೆಯೋಕೆ ಹೋಗಬಾರ್ದು. ಮೊದಲೇ ಹೇಳ್ದಂಗೆ ಎಸೆದ್ರೆ ಇದು ನಮಗೆ ಚಿಕನ್ ಲೆಗ್ ಪೀಸ್ ತಾಗಲ್ಲ ಇದು. ಹಾಗಾಗಿ ಈ ಲೆಗ್ ಪೀಸ್ನ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಎಲ್ಲನೂ ಅದೇ ಥರ ಚಿಕನ್ನೆಲ್ಲ ಬಿಡಿಸ್ಕೊಂಡು ಪುಡಿ ಪುಡಿ ಮಾಡ್ಕೊಬೇಕು ಚಿಕನ್ನ.
ಸಣ್ಣಕ್ಕೆ ಮಾಡ್ಕೋಬೇಕು, ತೀರಾ ದಪ್ಪನೂ ಬೇಡ ಸಣ್ಣನೂ ಬೇಡ, ಮೀಡಿಯಮ್ ಆಗಿ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ. ಇಷ್ಟು ಪುಡಿ ಪುಡಿ ಆದರೆ ಸಾಕು, ಬಾಯಿಗೆ ಸಿಗಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಪುಡಿ ಪುಡಿ ಮಾಡ್ಕೊಂಡಿದ್ದೀನಿ. ಕೈಯಲ್ಲೇ ಮಾಡ್ಕೊಬೇಕು, ಮಿಕ್ಸಿಗೆಲ್ಲ ಹಾಕೋಕೆ ಹೋಗ್ಬಾರ್ದು. ಕೈಯಲ್ಲೇ ಮಾಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಯಾಕಂದರೆ ಆವಾಗಲೇ ನಾವು ಚಿಕನ್ ಬೇಯಬೇಕಾದ್ರೆ ಉಪ್ಪು ಹಾಕ್ಕೊಂಡಿದ್ದೀವಿ, ಚಿಕನ್ ಮ್ಯಾರಿನೇಟ್ ಮಾಡ್ಬೇಕಾದ್ರೆ ಹಾಕಿದ್ದೀವಿ, ಅದಕ್ಕೋಸ್ಕರ ಉಪ್ಪನ್ನ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕು ಖಾರ ಅನುಗುಣ ನೋಡ್ಕೊಂಡು ಹಾಕ್ಕೊಳ್ಳಿ ನೀವು, ಯಾಕೆಂದರೆ ಮಕ್ಕಳು ತಿಂತಾರಲ್ಲ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಖಾರನೇ ಹಾಕ್ಕೋಬೇಕು. ನೆಕ್ಸ್ಟು ಚಿಕನ್ ಮಸಾಲ ಹಾಕ್ಕೊತಾ ಇದ್ದೀನಿ, ಆಮೇಲೆ ಗರಂ ಮಸಾಲ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಪೆಪ್ಪರ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ. ಪೆಪ್ಪರ್ ಪೌಡ್ರು ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ, ಯಾಕೆಂದರೆ ಅದು ಖಾರ ಇರುತ್ತಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕ್ಕೊಬೇಕು. ನೆಕ್ಸ್ಟು ಸ್ವಲ್ಪ ಜೀರಾ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೆಕ್ಸ್ಟು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಬಿಟ್ಟಿದ್ವಲ್ಲ, ಅದರಲ್ಲಿ ಒಂದು ಅರ್ಧ ಸ್ಪೂನಷ್ಟು ಇಟ್ಟಿದ್ದೆ, ಅರ್ಧ ಸ್ಪೂನಷ್ಟು ಇವಾಗ ಹಾಕ್ಕೊಂಡಿದ್ದೀನಿ. ಈಗ ಹಾಕ್ಕೊಂಡು ನೆಕ್ಸ್ಟು ಈರುಳ್ಳಿ ಸಣ್ಣ ಸಣ್ಣ ಕಟ್ ಮಾಡಿಟ್ಕೊಂಡಿದ್ವಲ್ಲ, ಆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಈರುಳ್ಳಿ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ತೀರಾ ದಪ್ಪ ಆದರೆ ಓಪನ್ ಆಗಿಬಿಡುತ್ತೆ, ಎಣ್ಣೆಲಿ ಬಿಡ್ಸ್ ಬಿಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರಲ್ಲ, ಟೇಸ್ಟು ಒಂಥರ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಾನೊಂದು ಮೂರು ಆಲೂಗೆಡ್ಡೆನ ಪೇ ಬೇಯಿಸಿಟ್ಕೊಂಡಿದ್ದೆ, ಜಾಸ್ತಿ ಏನು ಬೇಡ, ಒಂದು ಮೂರು ಆಲೂಗೆಡ್ಡೆ ಆದರೆ ಸಾಕು. ಬೇಯಿಸಿಟ್ಕೊಂಡು ಅದನ್ನು ಈಗ ಸ್ಮ್ಯಾಶ್ ಮಾಡಿ ಹಾಕ್ಕೊತಾ ಇದ್ದೀನಿ ಒಳಗಡೆನೆ. ಆಲೂಗೆಡ್ಡೆ ಜಾಸ್ತಿ ಹಾಕಿದ್ರೆ ಚಿಕನ್ ಸ್ವಲ್ಪ ಟೇಸ್ಟ್ ಸಿಗಲ್ಲ, ಹಾಗಾಗಿ ಆಲೂಗೆಡ್ಡೆ ಒಂದು ಮೂರು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಹಾಕಿದ್ರೆ ಏನಾಗುತ್ತೆ ಅಂದರೆ ಬರೀ ಆಲೂಗೆಡ್ಡೆನೇ ಆಗಿಬಿಡುತ್ತೆ, ಚಿಕನ್ ನಮಗೆ ಚಿಕನ್ ಸಿಕ್ದಂಗೆ ಅನಿಸಲ್ಲ. ಅದಕ್ಕೋಸ್ಕರ ನಾವು ಬಾಯಿಗೆ ತಿನ್ಬೇಕಾದ್ರೆ ಚಿಕನ್ ಸಿಗಬೇಕು ಅಂದರೆ ಆಲೂಗೆಡ್ಡೆನ ಒಂದು ಎರಡರಿಂದ ಮೂರು ಹಾಕ್ಕೋಬೇಕು. ಈಗ ಇಷ್ಟನ್ನು ಆಲೂಗೆಡ್ಡೆ ಸ್ಮ್ಯಾಶ್ ಮಾಡಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಕಲಿಸ್ಕೋಬೇಕು. ಇವಾಗ ನೀಟಾಗಿ ಕಲಿಸ್ಕೋಬೇಕು, ಯಾಕೆಂದರೆ ಚಿಕನ್ನು ಮತ್ತು ಆಲೂಗೆಡ್ಡೆ ಈರುಳ್ಳಿ ಎಲ್ಲ ನೀಟಾಗಿ ಹೊಂದ್ಕೋಬೇಕು ಮಸಾಲೆ ಎಲ್ಲ. ಯಾಕೆಂದರೆ ನೀಟಾಗಿ ಕಲಿಸ್ಕೊಳ್ಳಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಖಾರ ಎಲ್ಲ ಬೇರೆ ಬೇರೆ ನಿಂತ್ಕೊಬಿಡುತ್ತೆ, ಒಂದೇ ಕಡೆ ನಿಂತ್ಕೊಬಿಡುತ್ತೆ ಚಿಲ್ಲಿ ಪೌಡ್ರು ಎಲ್ಲ. ಹಾಗಾಗಿ ನೀಟಾಗಿ ಚೆನ್ನಾಗಿ ಇಸ್ಕಿ ಇಸ್ಕಿ ಕಲಿಸ್ಕೋಬೇಕು. ನೋಡಿ, ನಾನು ಕಲಿಸ್ಕೋತಾ ಇದ್ದೀನಿ ನೋಡಿ, ಆ ಥರ ಚೆನ್ನಾಗಿ ನೀಟಾಗಿ ಆಲೂಗಡ್ಡೆ ಎಲ್ಲ ಸ್ಮ್ಯಾಶ್ ಮಾಡಿಕೊಂಡು ಕಲಿಸ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಕೈಯಲ್ಲಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗೂ ಆಗುತ್ತೆ. ಈ ಖಾರ ಗೀರ ಎಲ್ಲ ಒಂದು ಕಡೆ ನಿಲ್ಲಲ್ಲ, ಎಲ್ಲದಕ್ಕೂ ಮಿಕ್ಸ್ ಆಗುತ್ತೆ. ಈ ಥರ ಮಾಡಿಕೊಂಡ್ರೆ ಮಾಡಿಕೊಟ್ರೆ ತುಂಬ ಇಷ್ಟಪಡ್ತಾರೆ ಮಕ್ಕಳು. ನೀವು ಚಿಕನ್ ತಿನ್ನಲ್ಲ ಅಂತೀರಲ್ಲ, ಆ ಮಕ್ಳಿಗೆ ಈ ಥರ ಮಾಡಿಕೊಡಿ, ಸಿಕ್ಕಾಪಟ್ಟೆ ಖುಷಿಯಿಂದ ತಿಂತಾರೆ. ನಮ್ಮನೇಲೂ ಅಷ್ಟೇ, ನಮ್ಮ ಮಕ್ಳಿಗೆ ಈ ಥರ ಮಾಡಿಕೊಟ್ರೆ ಸಾಕು, ತುಂಬ ಖುಷಿ ಖುಷಿಯಿಂದ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ನೆಕ್ಸ್ಟ್ ಈಗ ಲೆಗ್ ಪೀಸೆಲ್ಲ ಇದು ಕಲಸಿಟ್ಕೊಂಡಾಯಿತು. ಈಗ ಆಲ್ರೆಡಿ ನಾನು ಮೊಟ್ಟೆ ಹೇಳಿದ್ನಲ್ಲ, ಮೊಟ್ಟೆ ಒಂದು ಮೂರು ಮೊಟ್ಟೆ ತೊಗೊಂಡಿದ್ದೀನಿ. ಮೊಟ್ಟೆ ಒಡೆದು ಹಾಕ್ಕೊಂಡು ನೀಟಾಗಿ ಹಿಂಗೆ ಕಲಿಸ್ಕೊಂಡಿದ್ದೀನಿ ಮೊಟ್ಟೆನ. ವೈಟು ಮತ್ತು ಎಗ್ ಎರಡು ಒಂದರಲ್ಲೇ ಇದೆ, ಕಲಸಿಟ್ಕೊಂಡಿದ್ದೀನಿ. ನೆಕ್ಸ್ಟು ಬ್ರೆಡ್ ಕ್ರಮ್ಸ್ ತೊಗೊಂಡಿದ್ದೆ. ಬ್ರೆಡ್ ಕ್ರಮ್ಸ್ ಮಾಡೋದು ಹೇಗೆ ಅಂತ ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ, ಒಮ್ಮೆ ಚೆಕ್ ಮಾಡಿ. ಈಗ ಬ್ರೆಡ್ ಕ್ರಮ್ಸ್ಗೆ ಸ್ವಲ್ಪ ಕೈಗೆ ನೀರು ಹಚ್ಕೊಂಡಿದ್ದೀನಿ. ಕೈಗೆ ನೀರು ಹಚ್ಕೊಂಡು ಈಗ ನಾವು ಆಲ್ರೆಡಿ ಕಲಿಸ್ಕೊಂಡ್ವಲ್ಲ ಮಿಶ್ರಣ, ಅದಕ್ಕೆ ಲೆಗ್ ಪೀಸ್ ಇಟ್ಕೊತಾ ಇದ್ದೀನಿ. ಆ ಮೂಳೆನ ಎಸಿಬಾರ್ದು, ಯಾಕೆಂದರೆ ಎಸೆದ್ರೆ ನಮ್ಗೆ ವೇಸ್ಟ್ ಆಗುತ್ತೆ, ಅದು ಲೆಗ್ ಪೀಸ್ ಮಾಡೋಕ್ಕಾಗಲ್ಲ.
ಹಾಗಾಗಿ ಇವಾಗ ಲೆಗ್ ಪೀಸ್ ತೊಗೊಂಡು ಈ ಥರ ಇಟ್ಕೊಂಡು ನೀಟಾಗಿ ಉಂಡೆ ಮಾಡ್ಕೊಬೇಕು. ಈ ಥರ ಉಂಡೆ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಕೈಗೆ ಸ್ವಲ್ಪ ನೀರು ಹತ್ಕೋಬೇಕು. ನೀರು ಹತ್ಕೊಳ್ಳಿಲ್ಲ ಅಂದರೆ ಕೈ ಕೈಗೆ ಅಂಟ್ಕೊಳ್ಳುತ್ತೆ. ಹಂಗಾಗಿ ಈ ಥರ ನೀಟಾಗಿ ಸೆಟ್ ಮಾಡ್ಕೋಬೇಕು, ಒಂದು ಲೆಗ್ ಪೀಸ್ ಥರ ಮಾಡ್ಕೋಬೇಕು. ಈಗ ಮಾಡಿಕೊಂಡು ಮೊಟ್ಟೆಲಿ ಒಂದು ಸತಿ ಹಚ್ಕೋಬೇಕು. ನೋಡಿ, ಮೊಟ್ಟೆ ನೀರಲ್ಲಿ ಒಂದು ಸತಿ ಹಚ್ಕೋತಾ ಇದ್ದೀನಿ. ಈ ಥರ ನೀಟಾಗಿ ಮೊಟ್ಟೆಲಿ ಒಂದು ಸತಿ ಉರುಳಿಸ್ಕೋಬೇಕು. ಅದು ನೀಟಾಗಿ ಮೊಟ್ಟೆ ಹಿಡ್ಕೊಳ್ಳುತ್ತಲ್ಲ, ತುಂಬ ಗರಿ ಗರಿಯಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದು ಮೊಟ್ಟೆಲೆಲ್ಲ ಉರುಳಿಸಾದ್ಮೇಲೆ ನೆಕ್ಸ್ಟು ಬ್ರೆಡ್ ಕ್ರಮ್ಸಲ್ಲಿ ಒಂದು ಸತಿ ಉರುಳಿಸ್ಕೋಬೇಕು. ನೋಡಿ, ಬ್ರೆಡ್ ಕ್ರಮ್ಸಲ್ಲಿ ಒಂದು ಸತಿ ಉರುಳಿಸ್ಕೊಂಡ್ರೆ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ. ಹೊರ್ಗಡೆ ಔಟ್ಸೈಡಲ್ಲಿ ಈ ಥರದ್ದೆಲ್ಲ ಸಿಗಲ್ಲ ಅಷ್ಟು. ಮನೇಲೇ ಹೆಲ್ತ್ ಹೆಲ್ತಿಯಾಗಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಮಕ್ಳಿಗೆ ಇಷ್ಟ ಆಗೋಂಥದ್ದು ಫುಡ್ಗಳು ಮನೇಲೇ ಮಾಡಿದ್ರೆ ಮಕ್ಕಳೆಲ್ಲ ಮನೇಲೇ ಇಷ್ಟಪಡ್ತಾರೆ ತಿನ್ನೋಕ್ಕೆ. ಹಾಗಾಗಿ ನೋಡಿ, ಈ ಥರ ಆಯಿತು. ಈ ಥರ ಆಗಿದ್ದೆ ಈಗ ಸೈಡಿಗೆ ಎತ್ತಿಟ್ಕೊತಾ ಇದ್ದೀನಿ. ಈಗ ಎಲ್ಲನೂ ಅದೇನೆ ಅದೇ ಥರನೇ ಮಾಡ್ಕೊತಾ ಇದ್ದೀನಿ. ಈಗ ಎಷ್ಟಿದೆ ಚಿಕನ್ ಲೆಗ್ ಪೀಸು ಅಷ್ಟೂ ಅಷ್ಟೇ ಎಲ್ಲನೂ ಅದೇ ಥರ ಮಾಡ್ಕೊತೀನಿ. ಮಾಡ್ಕೊಂಡಾಯಿತು. ಈಗ ನೆಕ್ಸ್ಟು ಎಣ್ಣೆ ಆಯಿಲ್ ಇಟ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯ್ದಿದೆ. ಕಾಯ್ದಿದ ಮೇಲೆ ಈಗ ನಾವು ಆಲ್ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಲೆಗ್ ಪೀಸ್ಗಳು, ಅದನ್ನೆಲ್ಲ ಈಗ ಎಣ್ಣೆಗೆ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳಿ, ಸ್ವಲ್ಪ ಎಣ್ಣೆ ಆರುತ್ತೆ, ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಬೇಕು. ಈಗ ಈಗ ಹಾಕ್ಕೊತಾ ಇದ್ದೀನಿ. ಒಂದು ಎರಡು ಮೂರು ಹಿಡಿಬೋದು ಅನಿಸುತ್ತೆ, ಹಾಗಾಗಿ ನಾನು ಮೂರು ಹಾಕ್ಕೊತಾ ಇದ್ದೀನಿ. ನಿಮಗೆ ಬಾಣಲಿ ದೊಡ್ಡದಿದ್ದರೆ ದೊಡ್ಡ ಜಾಸ್ತಿನೇ ಹಾಕ್ಕೊಬೋದು, ಸ್ವಲ್ಪ ಚಿಕ್ಕದಿದ್ದರೆ ಎರಡೆರಡು ಪೀಸು ಒಂದೊಂದು ಪೀಸೇ ಹಾಕ್ಕೊಬೋದು. ನಾನು ಮೂರು ಪೀಸ್ ಹಿಡಿಯುತ್ತೆ ಈ ಬಾಣಲಿ, ಹಾಗಾಗಿ ಮೂರು ಪೀಸ್ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರುತ್ತೆ ಪೀಸು, ಹಾಗಾಗಿ ನಾವು ನೋಡ್ಕೊಂಡು ಹಾಕೋಬೇಕು. ದಪ್ಪ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಮಸಾಲೆ ಇರುತ್ತಲ್ಲ ಸಖತ್ತಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಮಾಮೂಲಿ ಲೆಗ್ ಪೀಸ್ಗಿಂತ ಈ ಲೆಗ್ ಪೀಸ್ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಿಂತ ಹೆಚ್ಚಾಗಿ ನಮಗೆ ಇಷ್ಟ ಆಗುತ್ತೆ. ಹಾಗಾಗಿ ಇದನ್ನು ಮಾಡ್ಕೊತಾ ಇದ್ದೀನಿ. ಈಗ ಆಗಿದ್ದೆ. ಈಗ ನೆಕ್ಸ್ಟು ಒಂದು ಕಡೆ ಬೆಂದಿದೆ ಅಲ್ವಾ, ಇನ್ನೊಂದು ಕಡೆ ಬೇಯಿಸ್ಕೊತಾ ಇದ್ದೀನಿ. ನಾವು ತಿರುಗಿಸ್ಕೋಬೇಕಾದ್ರೆ ಜೋಪಾನವಾಗಿ ತಿರುಗಿಸ್ಕೊಬೇಕು, ಯಾಕೆಂದರೆ ಇನ್ನೂ ಬೆಂದಿರಲ್ವಲ್ಲ ಅದು, ಸ್ವಲ್ಪ ಹಿಂಗೆ ಸ್ವಲ್ಪ ಅರಳೆ ಹಾಕಿದ ತಕ್ಷಣ ಏನಾಗುತ್ತೆ, ಒಡೆದೋಗಕ್ಕೆ ಒಡೆದೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ನಾವು ಸ್ವಲ್ಪ ನೋಡಿಕೊಂಡು ನಿಧಾನಕ್ಕೆ ತಿರುಗಿಸ್ಕೊಬೇಕು. ನಿಧಾನಕ್ಕೆ ತಿರುಗಿಸ್ಕೊಂಡು ಬೇಯಿಸ್ಕೋಬೇಕು. ಸ್ವಲ್ಪ ಮೀಡಿಯಮ್ ಉರಿಲೇ ಬೇಯಿಸ್ಕೊಬೇಕು, ಯಾಕೆಂದರೆ ಒಳಗಡೆ ಚಿಕನ್ ಬೇಯಬೇಕಲ್ಲ, ಮೇಲ್ಗಡೆ ಬೇಗ ಕಪ್ಪಾಗ್ಬಿಟ್ರೆ, ಬ್ರೌನ್ ಬಂದುಬಿಟ್ರೆ ನಮಗೆ ಒಳಗಡೆ ಬೆಂದಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಕಡಿಮೆ ಉರಿಲಿ ಫಸ್ಟ್ ಒಳಗಡೆ ಎಲ್ಲ ಬೆಂದ್ಕೊಳ್ಳಿ ಅಂತ ಸ್ವಲ್ಪ ತಾಳ್ಮೆಯಿಂದ ನೋಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ, ಟೇಸ್ಟಿಯಾಗಿರುತ್ತೆ. ಈ ರೆಸಿಪಿ ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಇದೇ ರೀತಿ ನಿಮಗೆ ಹೊಸ ಹೊಸ ರೆಸಿಪಿಗಳು ಬೇಕಿತ್ತು ಅಂದರೆ ನಮ್ಮ ಚಾನಲ್ನ ವಿಸಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ನೆಕ್ಸ್ಟ್ ಒಂದು ಕಡೆ ಆಗಿದೆ, ಎರಡು ಕಡೆಯೂ ಆಗ್ತಾಯಿದೆ ನೋಡಿ. ಈಗ ಇಷ್ಟಾದಮೇಲೆ ನೀಟಾಗಿ ತಿರುಗಿಸ್ಕೊಬೇಕು. ನಾನು ಆವಾಗಲೇ ಹೇಳಿದ್ನಲ್ಲ, ತಿರುಗಿಸ್ಕೋಬೇಕಾದ್ರೆ ಜೋಪಾನ ತಿರುಗಿಸ್ಕೊಂಡಿಲ್ಲ ಅಂದರೆ ಒಡೆದೋಗ್ಬಿಡುತ್ತೆ ಎಣ್ಣೆಲೆ. ಆಗ ಎಣ್ಣೆನೂ ಹಾಳಾಗುತ್ತೆ, ನಾವು ಚಿಕನು ಸರಿಯಾಗಿ ಸಿಗೋಲ್ಲ. ಹಾಗಾಗಿ ಇದನ್ನ ನೀಟಾಗಿ ತಿರುಗಿಸ್ಕೊತಾ ಇದ್ದೀನಿ. ನೋಡಿ, ಒಂದು ಕಡೆ ಆಗಿದೆ, ಎರಡು ಕಡೆಯೂ ಬೇಯಿಸ್ಕೊತಾ ಇದ್ದೀನಿ. ಒಂದು ಎರಡು ಮೂರು ಸರಿ ಹಿಂಗೆ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಬೇಯಿಸ್ಕೊಂಡ್ರೆ ಸ್ವಲ್ಪ ಡೀಪ್ ಫ್ರೈ ಆಗಿ ರೋಸ್ಟ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ಸ್ವಲ್ಪ ಗರಿ ಗರಿಯಾಗಿದ್ರೇ ತುಂಬ ಚೆನ್ನಾಗಾಗೋದು. ನೋಡಿ, ಈ ಥರ ಗರಿ ಗರಿಯಾಗಿದೆ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಬೇಯ್ತು ಎರಡು ಕಡೆ ಅಂತ ಅಂದಾದಮೇಲೆ ಸ್ವಲ್ಪ ಉರಿ ಜಾಸ್ತಿ ಮಾಡ್ಕೊಳ್ಳಿ. ಉರಿ ಜಾಸ್ತಿ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ಈ ಥರ ಮೇಲೆಲ್ಲ ರೋಸ್ಟ್ ಆಗುತ್ತೆ. ಈ ಥರ ರೋಸ್ಟ್ ಆದರೆ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ ಬೆಂದಿದೆ. ಈಗ ಎತ್ಕೊತಾ ಇದ್ದೀನಿ ಮೂರನ್ನು. ತುಂಬ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿದೆ ನೋಡಿ, ಸಖತ್ತಾಗಿ ಬೆಂದಿದೆ. ಈಗ ಮೂರು ಎತ್ಕೊಂಡಿದ್ದೀನಿ. ಮಿಕ್ಕಿದೆಲ್ಲ ಅದೇ ರೀತಿ ಬೇಯಿಸ್ಕೊಳ್ಳೋಣ ಬನ್ನಿ. ಈಗ ಅದೇ ರೀತಿ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ ಸಖತ್ತಾಗಿದೆ ಅಲ್ಲ, ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೇ ರೀತಿ ಹೊಸ ಹೊಸ ವೀಡಿಯೋಗಳಿಗೋಸ್ಕರ ನಮ್ಮ ಚಾನಲ್ ವಿಸಿಟ್ ಮಾಡಿ. ಬನ್ನಿ ಟೇಸ್ಟ್ ಹೇಗಿದೆ ಅಂತ ನೋಡೋಣ. ಸಖತ್ತಾಗಿದೆ ಅಂತ ನೋಡೋಕ್ಕೆ ಸಖತ್ತಾಗಿದೆ, ಇನ್ನು ಟೇಸ್ಟ್ ಮಾಡಿದ್ರೆ ಹೇಗಿರುತ್ತೆ ಬನ್ನಿ ನೋಡೋಣ ಹೇಗಿದೆ ಅಂತ. ಲೆಗ್ ಪೀಸ್ ಅಂದರೆ ಲೆಗ್ ಪೀಸು, ಆ ಲೆಗ್ ಪೀಸ್ಗಿಂತ ಈ ಲೆಗ್ ಪೀಸೇ ಸಖತ್ತಾಗಿದೆ. ಇದ್ರ ಜೊತೆ ಮಯೋನೈಸ್ ಆಗ್ಬೋದು, ಇಲ್ಲ ಮೊಸರು ಆಗ್ಬೋದು, ಇಲ್ಲ ಪುದೀನ ಚಟ್ನಿ, ನಿಮ್ಗೆ ಯಾವ ಚಟ್ನಿ ಬೇಕನ್ಸುತ್ತೆ ಆ ಚಟ್ನಿ ನೀವು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಗಂತೂ ಫಸ್ಟ್ ಆಫ್ ಆಲ್ ತುಂಬ ಇಷ್ಟ ಆಗುತ್ತೆ. ನಮ್ಮ ಮಕ್ಳಿಗೆ ಏನು ಇಷ್ಟ ಆಯಿತು ಅಂತ ನೋಡೋಣ ಬನ್ನಿ. ಬಿಸಿ ಬಿಸಿ ಬೇರೆ ಇದೆ. ಹೇಗಿದೆ? ತುಂಬ ಚೆನ್ನಾಗಿದೆಯಾ? ಓಕೆ, ಧನ್ಯವಾದಗಳು ಎಲ್ಲರಿಗೂ.